ಚಂದ್ರಶೇಖರ್ ಅವರೇ, ಹಿಜಾಬ್ ವಿವಾದ ಮತ್ತೆ ಮುನ್ನೆಲೆಗೆ ಬಂದಿದ್ದು, ಸಿಎಂ ಸಿದ್ದರಾಮಯ್ಯನವರು ಒಮ್ಮೆ ಹೇಳ್ತಾರೆ ನಾನು ಹಿಜಾಬ್ ವಿವಾದ ಆದೇಶವನ್ನು ನಿಷೇಧ ಆದೇಶವನ್ನ ಹಿಂಪಡಿತೀನಿ ಅಂತ, ಮತ್ತೊಮ್ಮೆ ಹೇಳ್ತಾರೆ ಇಲ್ಲ ನಾನು ಸಂಪುಟದ ಜೊತೆ ಚರ್ಚಿಸಿ ಆ ಬಳಿಕ ಆದೇಶವನ್ನ ಹೊರಡಿಸ್ತೀನಿ ಅಂತ. ಆದ್ರೆ ಈಗ ನಮಗೆ ಕಾಡ್ತಾ ಇರುವಂತ ಒಂದು ಪ್ರಶ್ನೆ ಅಂದ್ರೆ, ಕಳೆದ ಒಂದು ವರ್ಷದಿಂದ ಹಿಜಾಬ್ ನಿಷೇಧ ಆಗಿರ್ಬೋದು ಅಥವಾ ಹಿಜಾಬ್ ಬಗ್ಗೆ ಆಗಿರ್ಬೋದು ಯಾರು ಮಾತಾಡ್ತಾ ಇಲ್ಲ. ವಿದ್ಯಾರ್ಥಿಗಳು ತಮ್ಮ ಪಾಡಿಗೆ ಸ್ಕೂಲು ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಎಲ್ಲವೂ ಎಂದಿನಂತೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಹಿಜಾಬ್ ವಿವಾದ ಮತ್ತೆ ಮುನ್ನೆಲೆಗೆ ತರುವಂತ ಅವಶ್ಯಕತೆ ಇತ್ತ ಅನ್ನುವಂಥದ್ದು ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಯನ, ಹಿಜಾಬ್ ವಿವಾದ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆಗಿಂತ ಮುಂಚೆ ಭಾರೀ ಸದ್ದು ಮಾಡಿದಂತ ವಿವಾದ. ಕರಾವಳಿಯಲ್ಲಿ ಆರಂಭವಾದಂತ ವಿವಾದ ಇಡೀ ರಾಜ್ಯಾದ್ಯಂತ ಸ್ಪ್ರೆಡ್ ಆಗಿ ವಿದ್ಯಾರ್ಥಿಗಳು ರಸ್ತೆಗೆ ಬಂದು ಪ್ರತಿಭಟನೆ ಮಾಡಿ, ಅದು ಯಾರ ಪ್ರಚೋದನೆ ಇತ್ತು, ಏನಿತ್ತು, ಯಾಕೆ ಮಾಡಿದ್ರು ಅದು ಬೇರೆ ವಿಷಯ. ಆದ್ರೆ ಅಷ್ಟೆಲ್ಲಾ ಮಾಡಿ ವಾರಗಟ್ಟಲೆ ತಿಂಗಳುಗಟ್ಟಲೆ ಕಾಲೇಜುಗಳಲ್ಲಿ ಅಧ್ಯಯನವೂ ಸಹ ನಡೀಲಿಲ್ಲ, ಪಾಠ ಪ್ರವಚನವೂ ಸಹ ನಡೀಲಿಲ್ಲ. ಒಂದು ರೀತಿ ಎಲ್ಲ ತಹಬಂದಿಗೆ ಬಂತು. ಹೈಕೋರ್ಟ್ಗೆ ಹೋದ್ರು, ಹೈಕೋರ್ಟ್ ಅಲ್ಲಿ ಸರ್ಕಾರದ ಆದೇಶ ಏನಿದೆ ಅದು ಇಟ್ಕೊಂಡು ಸರ್ಕಾರದ ಆದೇಶ ಮಾಡಿದ್ದಾರೆ ಅಂತ ಸರ್ಕಾರದ ಆದೇಶವನ್ನೇ ಎತ್ತಿಡಿತು. ಇನ್ನು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ, ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ಹಿಜಾಬ್ ಏನು ಆದೇಶ ಇತ್ತು ಅದನ್ನ ಹಿಂಪಡೆಯುವಂತೆ ಸೂಚಿಸಿದ್ದೇನೆ ಅನ್ನುವಂತ ಒಂದು ಪೋಸ್ಟ್ ಅನ್ನು ಹಾಕಿದ್ರು. ಅದು ಎಲ್ಲಾ ಕಡೆ ವಿವಾದಕ್ಕೆ ಕಾರಣ ಆಯ್ತು. ಕೆಲವರು ಮುಖ್ಯಮಂತ್ರಿ ಹೇಳಿಕೆಯನ್ನ ಸಪೋರ್ಟ್ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟದ ಸದಸ್ಯರು ಮತ್ತೆ ನಾಯಕರು. ಇನ್ನು ಬಿಜೆಪಿಯಲ್ಲಿ ಕೆ ಎಸ್ ಈಶ್ವರಪ್ಪ ಹಿಡಿದು ಬೇರೆ ಎಲ್ಲಾ ನಾಯಕರು ಸಹ ಈ ಹಿಜಾಬ್ ವಿವಾದದ ಬಗ್ಗೆ ಮತ್ತೆ ಪ್ರಸ್ತಾಪ ಮಾಡಿದ್ದಕ್ಕೆ ಅವರು ಕಿಡಿಕಾರಿದ್ರು. ಆದ್ರೆ ಮತ್ತೆ ಈ ವಿವಾದ ಭುಗಿಲೇರ್ತಾ ಬಂದು ಮತ್ತೆ ಸಾಮಾಜಿಕವಾಗಿ ಎಲ್ಲಾ ಕಡೆ ಚರ್ಚೆಗೆ ಶುರುವ ಶುರುವಾಗ್ತಿದ್ದಂಗೆನೆ ಸಿದ್ದರಾಮಯ್ಯ ಅವರು ಮತ್ತೊಂದ್ಸರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಂಪುಟದಲ್ಲಿ ಚರ್ಚೆ ಮಾಡಿ ಅದನ್ನು ವಾಪಸ್ ತೆಗಿತೀವಿ, ಯಾವಾಗ ಯಾವ ಶೈಕ್ಷಣಿಕ ವರ್ಷದಿಂದ ಅಂತ ಹೇಳಿಲ್ಲ, ಇನ್ನೂ ವಾಪಸ್ ತಗೊಂಡಿಲ್ಲ, ಎಲ್ಲ ಚರ್ಚೆ ಮಾಡಿ ನಂತರ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಪೂರ್ತಿಯಾಗಿ ಕಾಣೋದೇನಂದ್ರೆ ಅಷ್ಟೆಲ್ಲಾ ವಿವಾದಕ್ಕೆ ಕಾರಣವಾಗಿದ್ದಂತ ಹಿಜಾಬ್ ವಿಷಯವನ್ನ ಮತ್ತೆ ಯಾಕೆ ಪ್ರಸ್ತಾಪ ಮಾಡಿದ್ರು? ಬಹುಶಃ ಸಿದ್ದರಾಮಯ್ಯನವರು ಏನು ಒಂದು ಭಾಷಣದಲ್ಲಿ ಅವ್ರು ಪ್ರಸ್ತಾಪ ಮಾಡಿದ್ರದ್ನ ಮೈಸೂರಲ್ಲಿ ಮಾತಾಡ್ತಿರ್ಬೇಕಾದ್ರೆ, ಬಹುಶಃ ಎಲ್ಲಾ ಹೇಳಿಕೆಗಳನ್ನ ಕೊಡ್ಬೇಕಾದ್ರೆ ಕಾಂಗ್ರೆಸ್ನ ಏನು ಒಂದು ಅಜೆಂಡಾ ಇತ್ತು, ಅಥವಾ ಯಾವ ವಿಷಯವಾಗಿ ಅವರು ಹಿಂದೆ ಪ್ರತಿಭಟನೆ ಮಾಡಿದ್ರು ಅಥವಾ ಯಾವ್ದನ್ನ ವಿರೋಧಿಸಿದ್ರು. ಈ ಹಿಂದೆ ಹಿಜಾಬ್ ವಿಷಯದಲ್ಲಿ ಕಾಂಗ್ರೆಸ್ ಸ್ಟ್ಯಾಂಡ್ ಏನಿತ್ತು ಅಂತಂದ್ರೆ ಸರ್ಕಾರದ ಆದೇಶ ಏನಿದೆ ಅದು ಸರಿ ಇಲ್ಲ ಅಂತ. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಸರ್ಕಾರ ಬಂದ ಮೇಲೆ ಅವರ ಹಿಂದಿನ ಸ್ಟ್ಯಾಂಡ್ ಏನಿತ್ತು ಅದನ್ನು ಪುನರುಚ್ಚಾರ ಮಾಡಿದ್ರು. ಆದ್ರೆ ಇಷ್ಟೆಲ್ಲಾ ವಿವಾದಕ್ಕೆ ಕಾರಣ ಆಗಿದೆ ಅಂತ ಬಹುಶಃ ಅವರು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ವಾ ಅಂತ. ಆದ್ರೆ ಲೋಕಸಭೆ ಚುನಾವಣೆಗಿಂತ ಮುಂಚೆ ಇದನ್ನ ಯಾಕೆ ಮೈ ಮೇಲೆ ಎಳ್ಕೋಬೇಕಿತ್ತು ಅಂತ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗಿದೆ. ಯಾಕೆ ಬೇಕಿತ್ತು ಲೋಕಸಭೆ ಚುನಾವಣೆ? ಈಗ ಅದನ್ನೇ ಒಂದು ಮೇಜರ್ ವಿಷಯವಾಗಿ, ಒಂದು ಮುಖ್ಯವಾದ ಅಜೆಂಡವಾಗಿ ಬಿಜೆಪಿ ಇಟ್ಕೊಂಡು ಚುನಾವಣೆ ವಿಷಯವನ್ನಾಗ ಅದನ್ನು ಮಾಡುತ್ತೆ.
ಯಾಕೆ ಸಿದ್ದರಾಮಯ್ಯ ಮಾತಾಡಕ್ ಹೋದ್ರು ಅಂತೇಳಿ. ಇಲ್ಲಿ ಅದನ್ನ ವಾಪಸ್ ತಗೋಬಾರ್ದು ಆ ಆದೇಶವನ್ನ. ಏನ್ ಸರ್ಕಾರ ಏನ್ ಮಾಡಿತ್ತು, ಹಿಜಾಬ್ ನಿಷೇಧ ಮಾಡಿತ್ತಲ್ಲ ಆದೇಶ, ಆ ಆದೇಶವನ್ನ ವಾಪಸ್ ತಗೋಬಾರ್ದು ಅನ್ನುವಂಥದ್ದೇನು ಕಾಂಗ್ರೆಸ್ ಅಲ್ಲಿ ಇಲ್ಲ, ತಗೊಳುತ್ತೆ, ತಗೋಬೇಕು ಅನ್ನೋದೇ ಅವರ ಸ್ಟ್ಯಾಂಡ್ ಆಗಿದೆ. ಅದನ್ನೇ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ದು, ನಾವು ಚರ್ಚೆ ಮಾಡಿ ಯಾವ ಶೈಕ್ಷಣಿಕ ವರ್ಷದಿಂದ ಅದನ್ನು ತೆಗೆದು ವಾಪಸ್ ತಗೋಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದು. ಆದ್ರೆ ಎಷ್ಟು ಸೂಕ್ಷ್ಮವಾಗಿರೋ ಸಮಾಜ ಅಂತಂದ್ರೆ ಆ ವಿಷಯ ಚರ್ಚೆಗೆ ಬರ್ತಿದ್ದಂತೆನೆ ಅದನ್ನ ವಿವಾದವನ್ನ ಮಾಡ್ತಕ್ಕಂತ ಪ್ರಯತ್ನವನ್ನ ಎಲ್ಲರೂ ಮಾಡಿದ್ರು. ಮತ್ತೆ ಬಿಜೆಪಿ ಅದನ್ನ ಮುಖ್ಯ ವಿಷಯವಾಗಿ ತೆಗೆದುಕೊಳ್ಳೋಕೆ ಕೊಡ್ತು. ಆಗ ಮರುಚಿಂತನೆ ಮಾಡಿದರೆ ಆ ನೋಡೋಣ ಮುಂದೆ ಏನಾಗುತ್ತೆ, ಆಮೇಲೆ ನಾವು ಚರ್ಚೆ ಮಾಡಿ ಮಾಡ್ತೀವಿ ಅಂತೇಳಿ ಮುಂದೆ ತಳ್ಳುವಂತ ಒಂದು ತಂತ್ರಗಾರಿಕೆಗೆ ಮೊರೆ ಹೋಗಿದ್ದಾರೆ. ಆದ್ರೆ ವಾಸ್ತವವಾಗಿ ಹಿಜಾಬ್ ಆಗ್ಲಿ, ಕೇಸರಿ ಶಾಲ್ ಆಗ್ಲಿ, ಇವೆಲ್ಲವೂ ಈಗ ಚರ್ಚೆ ವಿಷಯವೇ ಅಲ್ಲ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಏನನ್ನ ಪ್ರಾಮುಖ್ಯತೆ ಕೊಡ್ಬೇಕು, ಏನ್ ಮಾಡ್ಬೇಕು, ಶೈಕ್ಷಣಿಕವಾಗಿ ಅವರ ಅಭಿವೃದ್ಧಿಗೆ ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದು ಮುಖ್ಯ ಆಗುತ್ತೆ. ಹಿಜಾಬ್ ಸಹ ವಿವಾದ ಅಲ್ಲ, ಕೇಸರಿ ಶಾಲು ಸಹ ವಿವಾದ ಅಲ್ಲ. ಈಗ ಸುಮ್ನೆ ಒಂದು ಆದೇಶವನ್ನ ಸರ್ಕಾರ ಹೊರಡಿಸಿ ನೀವು ಹಿಜಾಬ್ ಆದ್ರೂ ಹಾಕೊಂಡ್ ಬರ್ರಿ, ಕೇಸರಿ ಶಾಲ್ ಆದ್ರೂ ಹಾಕೊಂಡ್ ಬರ್ರಿ, ಏನಾದ್ರೂ ಮಾಡ್ರಿ ಅಂತ ಒಂದು ಆದೇಶನ ಹೊರಡಿಸಿದ್ರೆ ಬಹುಶಃ ಹುರುಪಿನಲ್ಲಿ ಒಂದು ಹದಿನೈದು ದಿವಸ ಕೇಸರಿ ಶಾಲು ಹಿಜಾಬು ಅಥವಾ ಕೇಸರಿ ಶಾಲು ಹಾಕೊಂಡ್ ಬರೋ ಬರ್ಬೋದೇನೋ, ಹಿಜಾಬ್ ಹಾಕೊಂಡ್ ಬರೋ ಬರ್ಬೋದೇನೋ, ಆಮೇಲೆ ಮತ್ತೆ ಎಲ್ಲ ನಾರ್ಮಲ್ ಆಗುತ್ತೆ. ಹಿಜಾಬ್ ನಿಷೇಧ ಮಾಡಿದ್ದೇ ಮೊದಲ ದೊಡ್ಡ ವಿವಾದ. ಅಂತ ವಿವಾದವನ್ನ ತಣ್ಣಗೆ ಮಾಡ್ಲಿಕ್ಕೆ ಅದನ್ನು ವಿರೋಧಿಸಿದಂತ ಕಾಂಗ್ರೆಸ್ ಈಗ ಮತ್ತೆ ಹಿಜಾಬನ್ನ ನಾವು ಆದೇಶವನ್ನು ಹಿಂಪಡಿತೇವೆ ಅಂತ ಹೇಳಿದಿದಾವಲ್ಲ, ಮತ್ತೆ ಆ ವಿವಾದವನ್ನ ಜೀವಂತ ಮಾಡ್ತು. ವಿವಾದ ಬಿಜೆಪಿ ಸರ್ಕಾರದಲ್ಲಿ ಹುಟ್ಟು ಹಾಕಿದಂತ ವಿವಾದ ಇತ್ತು, ಅದು ಇದೆ, ಇನ್ನೂ ಹೊಗೆ ಆಡ್ತಾ ಇದೆ. ಈಗ ಕಾಂಗ್ರೆಸ್ ಹೇಳಿದ್ರಿಂದ ಆ ವಿವಾದ ಮತ್ತೆ ಭೋಗಿಲೆದ್ದಿದೆ. ಹಾಗಾಗಿ ಹಿಜಾಬ್, ಕೇಸರಿ ಶಾಲು ಇವೆಲ್ಲಕ್ಕಿಂತ ಮುಖ್ಯವಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಏನ್ ಮಾಡಬೇಕು ಅದ್ರ ಬಗ್ಗೆ ಸರ್ಕಾರ ಹೆಚ್ಚು ಚಿಂತನೆ ಮಾಡೋದು ಸೂಕ್ತ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ.
ಓಕೆ, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಅಥವಾ ಯಾವುದೇ ರಾಜಕೀಯ ನಾಯಕರಾಗಿರ್ಬೋದು, ವಿದ್ಯಾರ್ಥಿಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾತಾಡ್ಬೇಕಲ್ವಾ? ಇಂಥ ಸೂಕ್ಷ್ಮ ವಿಚಾರದಲ್ಲಿ ಯಾಕೆ ರಾಜಕೀಯ ನಾಯಕರು ಆ ಒಂದು ಸೂಕ್ಷ್ಮತೆಯನ್ನ ಕಾಯ್ದುಕೊಳ್ತಾ ಇಲ್ಲ?
ನಿಜವಾಗ್ಲೂ ವಿದ್ಯಾರ್ಥಿಗಳ ಹಿತಚಿಂತನೆಯೇ ಬಹಳ ಮುಖ್ಯವಾದ ಅಜೆಂಡಾ ಆಗ್ಬೇಕು. ಹಿಜಾಬು ಸಹ ಅಜೆಂಡಾ ಆಗ್ಬಾರ್ದು, ಕೇಸರಿ ಶಾಲು ಸಹ ಅಜೆಂಡಾ ಆಗ್ಬಾರ್ದು. ವಿದ್ಯಾರ್ಥಿಗಳ ಹಿತವೇ, ಅವರ ಶೈಕ್ಷಣಿಕ ಪ್ರಗತಿಯೇ ಮುಖ್ಯವಾದ ವಿಷಯ ಆಗ್ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ. ಆದ್ರೆ ಎಷ್ಟು ಸೂಕ್ಷ್ಮ ವಿಷಯಗಳಿರ್ತವೆ ಅಂತಂದ್ರೆ, ಈಗ ಹಿಜಾಬ್ ಹಾಕೊಂಡ್ಬರ್ಬಾರ್ದು ಅನ್ನುವಂತ ಚರ್ಚೆ ಏನಿತ್ತು ಬಹಳ ದಿನಗಳಿಂದ ಅದು ಭುಗಿಲೆದಿತ್ತು. ಕೆಲವು ಶಾಲೆಗಳಲ್ಲಿ, ಕೆಲವು ಕಾಲೇಜುಗಳಲ್ಲಿ ಹಿಜಾಬ್ ಹಾಕೊಂಡ್ ಬಂದಾಗ ಕೇಸರಿ ಶಾಲೆ ಹಾಕೊಂಡ್ ಬಂದು ಅದನ್ನ ವಿವಾದ ಸ್ವರೂಪ ಮಾಡಿದ್ರು. shivamogga ದಲ್ಲೂ ಆಗಿತ್ತು, ಕರಾವಳಿಲೂ ಆಗಿತ್ತು, ಬೆಂಗಳೂರಲ್ಲೂ ಆಗಿತ್ತು, ಬೇರೆ ಬೇರೆ ಕಡೆ ಎಲ್ಲ ಆಗಿತ್ತು. ಆಮೇಲೆ ತಣ್ಣಗಾಗಿತ್ತು, ಯಾರು ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಿಲ್ಲ. ಅಲ್ಲಲ್ಲಿ ಚರ್ಚೆ ನಡೀತಾ ಇತ್ತು, ಆದ್ರೆ ಬಹಿರಂಗವಾಗಿ ಬೀದಿಗಿಳಿಯುವಷ್ಟು ಚರ್ಚೆ ಎಲ್ಲೂ ಆಗಿದ್ದಿಲ್ಲ. ಆದ್ರೆ ಯಾವಾಗ ಸರ್ಕಾರ ಒಂದು ಆದೇಶವನ್ನ ಹೊರಡಿಸ್ತು ಹಿಜಾಬ್ ನಿಷೇಧವನ್ನ ಮಾಡ್ತೇವೆ ಅಂತೇಳಿ, ಆಗ ಅದು ಮೂಲಭೂತವಾಗಿ ನಮ್ಮ ಧಾರ್ಮಿಕ ಪದ್ಧತಿ ಅದು ಅಂತ ಹೇಳಿ ಅವರು ಸಹ ಕೋರ್ಟಿಗೆ ಹೋದ್ರು. ಹಾಗಾಗಿ ನಾವು ಶೈಕ್ಷಣಿಕ ವಿಚಾರದಲ್ಲೇ ಈ ತರ ಧಾರ್ಮಿಕ ಸಂಪ್ರದಾಯಗಳನ್ನ ಮಾಡ್ಬೇಕು ಬೇಡವೋ, ಅಥವಾ ಕೇಸರಿ ಶಾಲನ್ನ ಹಾಕ್ಬೇಕೋ ಬೇಡವೋ, ಈ ಎಲ್ಲಾ ಚರ್ಚೆಗಳು ಮಾಡ್ತಾ ಹೋಗ್ಬಿಟ್ರೆ ಎಷ್ಟು ಮುಂದುವರಿಯುತ್ತೆ ಅಂತಂದ್ರೆ, ಈಗ ಎಷ್ಟೋ ವರ್ಷಗಳಿಂದ ಶಾಲೆಗಳಲ್ಲಿ ಗಣಪತಿ ಹಬ್ಬವನ್ನು ಮಾಡ್ತಾ ಇದ್ದಾರೆ, ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಗಣಪತಿ ಹಬ್ಬವನ್ನ. ಅದು ಒಂದು ಧಾರ್ಮಿಕ ಆಚರಣೆಯೇ ಹೌದು. ಶಾಲೆಗಳಲ್ಲಿ ಲಕ್ಷ್ಮೀ ಫೋಟೋ ಇರುತ್ತೆ, ಗಣಪತಿ ಫೋಟೋ ಇರುತ್ತೆ, ಬೇರೆ ಬೇರೆ ಫೋಟೋಗಳಿರುತ್ತೆ, ಅವರ ನಂಬಿಕೆಗೆ ತಕ್ಕನಾಗಿ ಇರುತ್ತೆ. ಇನ್ನು ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಯೇಸು ಕ್ರಿಸ್ತನ ಫೋಟೋ ಇರ್ಬೋದು. ಈ ತರ ಇದ್ದಾಗ ಅವರ ಧಾರ್ಮಿಕ ಭಾವನೆಗಳನ್ನ ನಾವು ಶಾಲೆಗಳಲ್ಲಿ ಏನಾದ್ರೂ ಅವ ಅವರ ಮಕ್ಕಳ ಮೇಲೆ ಪರಿಣಾಮ ಬೀರುವಂತೆ ಮಾಡಿದ್ರೆ ಅದು ಅವರ ನಿಜವಾಗ್ಲೂ ಅವರ ಶೈಕ್ಷಣಿಕವಾಗಿ ಅವರ ಪ್ರಗತಿ ಕುಂಠಿತ ಆಗತ್ತೆ. ಹಾಗಾಗಿ ಇಲ್ಲಿ ಶಾಲೆಗಳಲ್ಲಿ ಧಾರ್ಮಿಕ ಆಚರಣೆಗಳು, ಹಿಜಾಬು, ಕೇಸರಿ ಶಾಲು, ಈ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳ ಹಿತ ಹಿತಚಿಂತನೆಯೇ ಜನಪ್ರತಿನಿಧಿಗಳ ಸರ್ಕಾರದ ಮುಖ್ಯ ಅಜೆಂಡಾ ಆಗ್ಬೇಕು, ಮುಖ್ಯ ವಿಚಾರ ಆಗ್ಬೇಕು. ಇಂಥ ಸೂಕ್ಷ್ಮ ವಿಷಯಗಳನ್ನ ಚರ್ಚೆ ಮಾಡಿ ಅದರ ಪರ ವಿರೋಧ ಸಾಕಷ್ಟು ಇದೆ ಅಂತ ಸಂದರ್ಭದಲ್ಲೂ ಸಹ ಅದರ ಚರ್ಚೆ ಚರ್ಚೆ ಮಾಡಿ ಮತ್ತೆ ವಿವಾದ ಕೆಡೆ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಮಾರಕ ಹೊರತು ಈ ನಡುವೆ ಯಾರು ರಾಜಕಾರಣಿಗಳು ಬೇಳೆ ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಯಾವುದೋ ಒಂದು ವಿಷಯವಾಗಿ ಪರವಾಗಿ ನಿಂತು ಅಥವಾ ವಿರುದ್ಧವಾಗಿ ನಿಂತು ಅವರಿಗೂ ವೈಯಕ್ತಿಕವಾಗಿ ಏನ್ ಲಾಭ ಆಗ್ಬೋದೋ ಏನೋ, ಆದ್ರೆ ವಿದ್ಯಾರ್ಥಿಗಳ ಬದುಕಂತೂ ಸಹ ಬಹಳ ಸಂಕಷ್ಟಕರವಾಗುತ್ತೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.